ಹಾಯ್, ಹಲೋ, ನಮಸ್ಕಾರ. Welcome back to my channel. ಇವತ್ತು ನಾನು ಕಾಫಿ ಪೌಡರ್ ಫೇಸ್ ವಾಶ್ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಸೂಪರ್ ಡೂಪರ್ ಆಗಿದೆ. ಇದು ನೀವು ಆನ್ಲೈನಲ್ಲಿ ನೀವು ಫೇಸ್ ವಾಶ್ ಕಾಫಿದು ತೊಗೊತೀವಿ ಅಂದರೆ it cost around 450 to 500 ಆಗುತ್ತೆ. ಬಟ್ ಇದು ಎಷ್ಟು ಸಿಂಪಲ್ ಆಗಿದೆ ನೋಡಿ. ಮೊದಲಿಗೆ ನಾನು 1 ಸ್ಪೂನಷ್ಟು ಕಾಫಿ ಪುಡಿ ತೊಗೊಂಡಿದ್ದೀನಿ. ಬ್ರೂ ಅಲ್ಲ, ಈ ಕೋತಾಸ್ ಆ ಥರ ಕಾಫಿ ಪುಡಿ ಬರುತ್ತಲ್ಲ, ಮಾಮೂಲಿ ಇನ್ಸ್ಟೆಂಟ್ ಕಾಫಿ ಪುಡಿ ಅಲ್ಲ, ಮಾಮೂಲಿ ಕಾಫಿ ಪುಡಿ. ಅದಕ್ಕೆ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಂಡು ಮಿಕ್ಸಪ್ ಮಾಡ್ಕೊತೀನಿ. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ನೀವು ಒಂದು ಯಾವ್ದಾರ ಒಂದು ಖಾಲಿ ಬಾಟಲ್ ಇದ್ದರೆ ಆ ಬಾಟಲ್ ಮುಕ್ಕಾಲಷ್ಟು ನೀರು ಹಾಕ್ಕೊಳ್ಳಿ, ಆಯಿತಾ? ಆವಾಗ ನೀವೊಂದು ಚಿಕ್ಕ ಬಾಟಲ್ಲು, ಯಾವುದೋ ಒಂದು ಶಾಂಪೂ ಬಾಟಲ್ಲು, ನಾನು ಯೂಶ್ವಲಿ ಯಾವ ಬಾಟಲ್ನು ನಾನು ಎಸೆಯೋದಕ್ಕೆ ಹೋಗೋದಿಲ್ಲ, ಆ ಬಾಟಲ್ನ ನಾನು ಇಟ್ಕೊಂಡಿರ್ತೀನಿ. ಸೊ ಆ ಬಾಟಲಲ್ಲಿ ಒಂದು ಮುಕ್ಕಾಲಷ್ಟು ನೀರು ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗೆ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನು ಇನ್ಸ್ಟಂಟ್ ಕಾಫಿ ಪುಡಿ ಪೌಡರ್ ಹಾಕಿದ್ರೆ ಅದರಲ್ಲಿ ಅಷ್ಟೊಂದು ಎಫೆಕ್ಟ್ ಇಲ್ಲ. ಇದನ್ನು ನಾನು ಯೂಸ್ ಮಾಡಿದ್ನಲ್ಲ, ಇದರಲ್ಲಿ ತುಂಬಾ ಚೆನ್ನಾಗಿದೆ. ಸೊ ನೀವು ಒಂದು 10 ರೂಪಾಯಿದು ಯಾವ್ದಾರ ಕೋತಾಸ್ ಕಾಫಿ ಪುಡಿ ಬರುತ್ತಲ್ಲ, ಅದರಿಂದ ನೀವು ಯೂಸ್ ಮಾಡ್ಕೋಬೋದು. ಇನ್ನು ಪಿಯರ್ ಸೋಪ್ ತೊಗೊಂಡಿದ್ದೀನಿ. ಇದನ್ನು ಒಂದು ಎಷ್ಟಿದು 100 ಗ್ರಾಮ್ಸ್ ಅಷ್ಟು ಅನಿಸುತ್ತೆ. ಅದನ್ನು ನಾನು ಸೋಪ್ ತೊಗೊಂಡಿದ್ದೀನಿ. ಆಮೇಲೆ ಹಾಗೆ ಕಾಫಿ ಪುಡಿ ಕೂಡ ಇಲ್ಲಿಟ್ಕೊಂಡಿದ್ದೀನಿ. ನೋಡಿ, ಪಿಯರ್ ಸೋಪಲ್ಲಿ ಒಂದು ಕಾಲು ಭಾಗದಷ್ಟೇ ನಾನು ಕಟ್ ಮಾಡ್ಕೊಂಡಿರೋದು. ನೀವು ಸೋಪ್ ಮಾಡಬೇಕಾದ್ರೆ ಫುಲ್ಲು ಹಾಕಬೇಕಾಗುತ್ತೆ. ಇದು ನಾನು ಫೇಸ್ ವಾಶ್ ಅಂತ ಯೂಸ್ ಮಾಡ್ಕೊತಾ ಇರೋದ್ರಿಂದ ನಾನು ಸ್ವಲ್ಪ ಒಂದು 2 ಪೀಸಸ್, ಒಂದು ಕಾಲು ಭಾಗದಷ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಅಷ್ಟೇ ಫಸ್ಟೇ ನೀವು ಲಾರ್ಜ್ ಕ್ವಾಂಟಿಟಿಲಿ ಮಾಡ್ಕೋಬೇಡಿ, ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ಅದ್ರ ರಿಸಲ್ಟ್ ನೋಡಿದ್ಮೇಲೆ ನೀವೇ ಖಂಡಿತವಾಗೂ ಮಾಡ್ಕೊತೀರಾ. ನನ್ನ ಪ್ರಕಾರ ಒಂದು 15 ಡೇಸ್ ಒಂದು ಸತಿ ಮಾಡಿಕೊಂಡ್ರೆ ಅಪ್ರಾಕ್ಸಿಮೇಟಾಗಿ ಒಂದು 5 ಮಿನಿಟ್ಸ್ ತೊಗೊಳುತ್ತಷ್ಟೇ ಇದು. ಆರಾಮಾಗಿ ನಾವು ಫ್ರೆಶ್ಶಾಗಿ ಮಾಡಿಟ್ಕೋಬೋದು. ಆವಾಗ ಕೂಡ ನಾವು ಫೇಸ್ ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಆ ಸೋಪ್ನ ನಾವು ಹಾಕಿ ಡಬಲ್ ಬಾಯ್ಲ್ ಪ್ರೋಸೆಸ್ಸಲ್ಲಿ ಮಾಡಬೇಕು. ಅದು ಸ್ವಲ್ಪ ಮೆಲ್ಟ್ ಆದಮೇಲೆ ನಾವೇನು ಇದನ್ನು ಮಿಕ್ಸಪ್ ಮಾಡ್ಕೊಂಡಿರ್ತೀವಿ ಅದಕ್ಕೆ ಆ್ಯಡ್ ಮಾಡಬೇಕಾಗತ್ತೆ. ಇದು ಆ್ಯಡ್ ಮಾಡಿ ಚೆನ್ನಾಗೆ ಶೇಕ್ ಮಾಡಬೇಕು. ಇವಾಗ ಕಾಫಿ ಪೌಡರಿಂದ ನಮಗೆ ಬ್ಲ್ಯಾಕೆಟ್ಸ್ಗಳು ರಿಮೂವ್ ಆಗುತ್ತೆ, ಹಾಗೆ ಟ್ಯಾನ್ ರಿಮೂವ್ ಆಗುತ್ತೆ. ಇವಾಗಂತೂ ತುಂಬಾ ಕಾಫಿ ಪೌಡರಿಂದ ನಮಗೆ ತುಂಬಾ ಯೂಸ್ ಇದೆ. ಹಾಗೆ ಸ್ಕ್ರಬ್ ಕೂಡ ಮಾಡ್ಕೊಂಡಂಗೆ ಆಗುತ್ತೆ ಡೈಲಿ ನಮಗೆ ಇದು. ಇದನ್ನು ಅದು ರಾತ್ರಿಯಿಂದ ಬೆಳಗ್ಗೆ ಅಷ್ಟರಲ್ಲಿ ನೆನೆಯೋ ಅಷ್ಟರಲ್ಲಿ ಅದು ಇನ್ನೂ ಸ್ವಲ್ಪ ಥಿಕ್ನೆಸ್ ಬಂದಿರುತ್ತೆ ಅದು ಲಿಕ್ವಿಡು. ಸೊ ನೀವು ಅದಕ್ಕೊಂದು ಸ್ವಲ್ಪ ಥಿಕ್ನೆಸ್ ಬಂದಾಗ ಅದಕ್ಕೆ ವಾಟರ್ ಆ್ಯಡ್ ಮಾಡಿಕೊಂಡು ನೀವು ಅದನ್ನು ಯೂಸ್ ಮಾಡ್ಕೋಬೋದು. ತುಂಬ ಗಟ್ಟಿ ಆಯಿತು ಅಂದಾಗ ಒಂದು ಸತಿ ಒಂಚೂರು ನೀರು ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಶೇಕ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು. ಸೊ ನಾನು ಅದಕ್ಕೆ ಹೇಳ್ತಾ ಇರೋದು, ಇದು ಜಾಸ್ತಿ ದಿನ ಇಟ್ಕೊಂಡು ಮಾಡೋದಕ್ಕಿಂತ ಒಂದು 15 ಡೇಸ್ಗೆ ನಾವು ಯೂಸ್ ಮಾಡ್ಕೊತಾ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಚೆನ್ನಾಗಿ ಅದರಲ್ಲಿ ಮೆಲ್ಟಾಗಿ ಮಿಕ್ಸಪ್ ಆಗಬೇಕು. ಸೊ ಚೆನ್ನಾಗೆ ಮಿಕ್ಸಪ್ ಮಾಡ್ತಾಯಿದ್ದೀನಿ. ಮಿಕ್ಸು ಮಿಕ್ಸು ಮಿಕ್ಸಪ್ ಮಾಡ್ತಾಯಿದ್ದೀನಿ.
ಸೊ ನನಗೆ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಅನಿಸ್ತು. ಸೊ ಅದಕ್ಕೆ ಒಂದೆರಡು ಇನ್ನೊಂದು ಪೀಸ್ ಕಟ್ ಮಾಡಿ, ಇನ್ನೊಂದು 2 ಪೀಸಸ್ ಕಟ್ ಮಾಡಿ ಅದಕ್ಕೆ ಆ್ಯಡ್ ಮಾಡಿದೆ. ಇದು ಆ್ಯಕ್ಚುಲಿ ಲಿಕ್ವಿಡ್ ಥರನೇ ಕಾಣಿಸುತ್ತೆ ನಿಮಗೆ. ಬೆಳಗ್ಗೆ ಅಷ್ಟರಲ್ಲಿ ಫುಲ್ಲು ತಿಕ್ನೆಸ್ ಆಗೋಗಿರುತ್ತದು. ಸೊ ಲಿಕ್ವಿಡ್ ಹಂಗಿದ್ರೇ ಸರಿ, ಅದು ಲಿಕ್ವಿಡ್ ಹಂಗೆ ಹಿಡ್ದು ಬಿಟ್ಬಿಟ್ರೆ ನೀವು ಹಾಗೆ ನೋಡಿ ಇದನ್ನು ಮಿಕ್ಸ್ ಮಾಡಿದ ತಕ್ಷಣ ನಿಮಗೆ ಏನಪ್ಪ ಇಷ್ಟೊಂದು ನೀರಂಗೆ ಆಗುತ್ತೆ ಅಂತ ಖಂಡಿತವಾಗ್ಲೂ ಅಂದ್ಕೋಬೇಡಿ. ಇದು ಡಬಲ್ ತಿಕ್ನೆಸ್ ಬರುತ್ತೆ, ತುಂಬ ತಿಕ್ನೆಸ್ ಬರುತ್ತೆ. ಈಗ ನಾವು ಆ ಕಾಫಿ ಪುಡಿ ಯೂಸ್ ಮಾಡಿದ್ದೀವಲ್ಲ, ಅದು ಒಂದು ನೀರಲ್ಲಿ ಮೆಲ್ಟ್ ಆಗಿದ್ದಂಗೆ ಅದೆಲ್ಲ ದಪ್ಪ ದಪ್ಪ ಥರ ಬರುತ್ತೆ. ನೀವು ಮಾಡಿದ ಹಿಂದೆನೇ ಯೂಸ್ ಮಾಡೋಕ್ಕಾಗಲ್ಲ, ಮಾರನೇ ದಿನಕ್ಕೆ ಅದು ಡಬಲ್. ನೋಡಿ ಈ ಥರ ನಾನು ಈ ಥರ ಯಾವುದೇ ಬಾಟಲ್ ಆಗಲಿ, ಖಾಲಿ ಬಾಟಲ್ಗಳನ್ನ ನಾನು ಸುಮ್ಮನೆ ಬಿಡೋಲ್ಲ, ಅದನ್ನು ತೊಳೆದು ಎತ್ತಿಟ್ಕೊಂಡಿರ್ತೀನಿ. ಸೊ ಇದಕ್ಕಿಂತಕ್ಕಾರ ಯೂಸ್ ಆಗುತ್ತೆ ಅಂತ ಅಷ್ಟೇ. ನೋಡಿ ಇದನ್ನು ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಒಂದೇ ಕೈಯಲ್ಲಿ ವಿಡಿಯೋ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ನೋಡಿ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡೆ. ಈ ಬಾಟಲಲ್ಲಿ ಇವಾಗ ಹೇಗೆ ಬರುತ್ತೆ, ಈಗ ನಾನು ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಅದರಲ್ಲಿ ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ ಹೇಗೆ ಬರುತ್ತೆ ಅಂತ. ತುಂಬಾ ಚೆನ್ನಾಗಿತ್ತು. ಸೊ ನೀವು ಒಂದ್ಸತಿ ಟ್ರೈ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಮತ್ತು ನಿಮ್ಗೆ ಅಷ್ಟು ಖರ್ಚು ಬೀಳಲ್ಲ. ಅಪ್ರಾಕ್ಸಿಮೇಟಾಗಿ ಒಂದು 20 to 30 rupees ಆಗುತ್ತೆ ಅಷ್ಟೇ. ನೀವು ಫೇಸ್ ವಾಶ್ ತೊಗೊತೀನಿ ಹೊರಗಡೆ ಅಂದರೆ it cost around ನಿಮಗೆ 150 200 ತನಕ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ತಿಳಿಸಿ. ಹೀಗೆ ನಿಮ್ಗೆ ಏನಾರ ಇದ್ರ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಡೆಫಿನೆಟ್ಟಾಗಿ ನಾನು ಅದಕ್ಕೆ ರಿಪ್ಲೈ ಕೊಟ್ಟೇ ಕೊಡ್ತೀನಿ. ಆ್ಯಂಡ್ ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ, ನೋ ಬ್ಯಾಡ್ ಕಮೆಂಟ್ಸ್. ನಿಮ್ಗೆ ಇಷ್ಟ ಆಗಲಿಲ್ಲ ಅಂದರೆ ಜಸ್ಟ್ ಇಗ್ನೋರ್ ಮಾಡಿ, ಅದು ಬಿಟ್ಟು ಬ್ಯಾಡ್ ಕಮೆಂಟ್ಸ್ ಎಲ್ಲ ಹಾಕಲೇಬೇಡಿ. ಆ ಬ್ಯಾಡ್ ಕಮೆಂಟ್ಸ್ ಹಾಕಿದ್ರೂ ನಾನು ಇಮಿಡಿಯೇಟಾಗಿ ಡಿಲೀಟ್ ಮಾಡ್ತೀನಿ. ಆ್ಯಂಡ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಹೋಗಿ ಬರಲಾ, ಬಾಯ್ ಬಾಯ್.